ನಮಸ್ಕಾರ ಜೈ ಜಿನೇಂದ್ರ ಎಲ್ರಿಗೂ ಹೇಗಿದ್ದೀರಾ ನಾನ್ ನಿಮ್ಮ ನವಿತಾ ಜೈನ್ ಮಾತಾಡ್ತಾ ಇದ್ದೀನಿ ಸುಹಾಸ್ತಿ ಮಿಲನ್ ವತಿಯಿಂದ ಪ್ರತಿ ಬಾರಿ ಕೂಡ ಜಿನ ಸಮ್ಮೇಳನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿರುವುದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ ಪ್ರತಿ ಬಾರಿ ಕೂಡ ಜಿನ ಸಮ್ಮೇಳನ ನಡೆದಂತಹ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಜಿನ ಸಮ್ಮೇಳನ ಯಾವಾಗ ಎಲ್ಲಿ ಅನ್ನುವಂತಹ ಪ್ರಶ್ನೆ ಕೂಡ ಅಷ್ಟೇ ಸಹಜವಾಗಿತ್ತು ಅದಕ್ಕೆ ಉತ್ತರವಾಗಿ ಈಗಾಗಲೇ ಸುಹಾಸ್ತಿ ಸುಹಂತಿ ಮಿಲನ್ ವತಿಯಿಂದ ಈ ಸುರದ ಅಂತಾರಾಷ್ಟ್ರೀಯ ಜನಸಮ್ಮನ ನಡೀತಾ ಇರೋದು ಸಿಂಗಾಪುರ ಹಾಗೆ ಮಲೇಷಿಯಾದಲ್ಲಿ ಇದೇ ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಒಂದರವರೆಗೆ ಸಿಂಗಾಪುರ ಹಾಗೆ ಮಲೇಷಿಯಾದಲ್ಲಿ ಜನಸಮ್ಮಿಲ್ನದ ಹೆಸರಿನಲ್ಲಿ ಪ್ರವಾಸವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಇಪ್ಪತ್ತಾರರಿಂದ ಮೂರು ದಿನಗಳ ಕಾಲ ಸಿಂಗಾಪುರ ಹಾಗೆಯೇ ಎರಡು ದಿನಗಳ ಕಾಲ ಮಲೇಷಿಯಾದಲ್ಲಿ ಈ ಒಂದು ಪ್ರವಾಸವನ್ನು ಹಮ್ಮಿಕೊಂಡಿರುವುದು ಇಪ್ಪತ್ತೇಳನೇ ತಾರೀಕು ಸಿಂಗಾಪುರದಲ್ಲಿ ಜನ ಸಮ್ಮೇಳನದ ಕಾರ್ಯಕ್ರಮ ನಡೆಯುತ್ತೆ ಸೊ ಅಂತಾರಾಷ್ಟ್ರೀಯ ದಿನ ಸಮ್ಮೇಳನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬೇಕು ಈ ಒಂದು ಪ್ರವಾಸದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಅಂತಾರಾಷ್ಟ್ರೀಯ ಜನ ಸಮ್ಮೇಳನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ನಾನು ಕೂಡ ಹಾರೈಸ್ತಾ ಇದ್ದೇನೆ ನಾನು ಬರ್ತೀನಿ ನೀವು ಬರ್ತೀರಿ ಅಲ್ವಾ